ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಶುಭೋದಯ. ಫ್ರೆಂಡ್ ನೀವು ನೋಡ್ತಾ ಇದ್ದೀರಾ Babujan MJ channel. Friend, ನೀವು ಇಲ್ಲಿ ನೋಡ್ತಾ ಇರೋದಲ್ಲ ಈ ಒಂದು WhatsApp, ಈ ಥರದ WhatsApp, ಈ ಒಂದು ಅಪ್ಡೇಟು ಹಾಗೆ ಈ ಒಂದು ಚಾನಲ್ ಒಂದು ಆಪ್ಷನ್, ಈ ಒಂದು WhatsAppನ ಯೂಸ್ ಮಾಡೋಕ್ಕೆ ಭಾಳ ಜನ ಬೇಜಾರಾಗ್ತಾ ಇದ್ದಾರೆ ಫ್ರೆಂಡ್. ಈ ಒಂದು ಆಪ್ಷನ್ ಹೊಸದಾಗಿ ಬಂದಿರುವಂಥ ಈ ಒಂದು ಚಾನಲ್ ಆಗಲಿ ಹಾಗೆ ಅಪ್ಡೇಟ್ ಅನ್ನೋ ಒಂದು ಫ್ಯೂಚರ್ ಇದು ಭಾಳ ಜನಕ್ಕೆ ಇಷ್ಟ ಆಗ್ತಾ ಇಲ್ಲ. ಹಳೆ ಥರದ ಸ್ಟೇಟಸ್ ಒಂದೊಂದು ಆಪ್ಷನ್ ಇತ್ತಲ್ಲ, ಆ ಒಂದು ಸ್ಟೇಟಸ್ ಅನ್ನೋ ಒಂದು ಆಪ್ಷನ್ ಈಗ ಜನ ಭಾಳ ಸರ್ಚ್ ಮಾಡ್ತಾರೆ ಫ್ರೆಂಡ್. ಆ ಒಂದು ಸ್ಟೇಟಸ್ ಅನ್ನೋ ಒಂದು ಆಪ್ಷನ್ ಬಳಕೆ ಭಾಳ ಜನಕ್ಕೆ ಇಷ್ಟ ಆಗಿತ್ತು. ಅದೇ ಥರದ ಯೂಟ್ಯೂಬ್ನಲ್ಲಿ ಆಗಲಿ ಗೂಗಲ್ನಾಗಲಿ ಸರ್ಚ್ ಮಾಡ್ತಾ ಇದ್ದಾರೆ ಫ್ರೆಂಡ್. ಯೂಟ್ಯೂಬ್ನಲ್ಲಿ ಕೂಡ ಸರ್ಚ್ ಮಾಡ್ತಾ ಇದ್ದಾರೆ ಓಲ್ಡ್ WhatsApp download ಅಂತ, ಅಂದರೆ ಹಳೆ ಥರದ WhatsApp download ಮಾಡ್ಕೋಬೇಕು ಅನ್ನೋದು ಕೂಡ ಸರ್ಚ್ ಮಾಡ್ತಾ ಇದ್ದಾರೆ. ಅದೇ ರೀತಿ ಗೂಗಲ್ನಲ್ಲೂ ಕೂಡ ಸರ್ಚ್ ಮಾಡ್ತಾ ಇದ್ದಾರೆ ಫ್ರೆಂಡ್. ಈ ಒಂದು ಸರ್ಚ್ ಮಾಡಿದರೆ ನಿಮಗೆ ಹಳೆ ಥರದ WhatsApp use ಮಾಡೋಕ್ಕೆ ಸಿಗುತ್ತಾ ಅನ್ನೋದು ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ ಫ್ರೆಂಡ್. ನೀವೇನಾದರೂ ಹಳೆ ಥರದ WhatsApp ಮತ್ತೆ ಯೂಸ್ ಮಾಡೋಕ್ಕೆ ಆಗುತ್ತಾ ಇನ್ನೊಂದು ಕೂಡ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಬನ್ನಿ ಫ್ರೆಂಡ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆಗೆ ನೀವೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದಿರಲ್ಲ, ನೋಡೋರೆಲ್ಲ ಬಂದು ಸಬ್ಸ್ಕ್ರೈಬ್ ನಮ್ಮ ಪ್ರೆಸ್ ಮಾಡಿ, ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನೀವು ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನನ್ನ ಒಂದು ವಿಡಿಯೋ ಪ್ರತಿ ಒಂದು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ ಫ್ರೆಂಡ್. ಈ ಒಂದು ಹೊಸದಾಗಿ ಬಂದಿರುವಂಥ ಚಾನಲ್ ಆಗಲಿ ಅಪ್ಡೇಟ್ ಅನ್ನೋ ಒಂದು ಆಪ್ಷನ್ ಆಗಲಿ, ಈ ಒಂದು ಆಪ್ಷನ್ ಯಾಕೆ ಬಿಟ್ಟಿದ್ದಾರೆ ಅಂದರೆ ಈ ಒಂದು ಚಾನಲ್ ಫ್ಯೂಚರ್ ಅಂದರೆ ಯೂಟ್ಯೂಬ್ನಲ್ಲಿ ಹೇಗೆ ನೀವು ಚಾನಲ್ ಕ್ರಿಯೇಟ್ ಮಾಡ್ತೀರಲ್ಲ ಅದೇ ರೀತಿಯೂ ಕೂಡ ನಿಮಗೆ WhatsAppನಲ್ಲಿ ಚಾನಲ್ ಕ್ರಿಯೇಟ್ ಮಾಡ್ಬೋದು. ಆದರೆ ಈ ಒಂದು ಚಾನಲ್ ಕ್ರಿಯೇಟ್ ಮಾಡೋರಿಗೆ ಸಾಮಾನ್ಯ ಜನಕ್ಕೆ ಯೂಸ್ ಆಗ್ತಾ ಇಲ್ಲ ಫ್ರೆಂಡ್. ಇದು ಸಾಮಾನ್ಯ ಜನಕ್ಕೆ ಯೂಸ್ ಆಗ್ತಾ ಇಲ್ಲ, ಸೆಲೆಬ್ರಿಟಿಗೆ ಅಷ್ಟೇ ಯೂಸ್ ಆಗ್ತಾ ಇದೆ. ಇದರಿಂದ ಸಾಮಾನ್ಯ ಜನಕ್ಕೆ ಯೂಸ್ ಮಾಡೋಕ್ಕೆ ಆಗ್ತಾಯಿಲ್ಲ, ಈ ಒಂದು ಆಪ್ಷನ್ ಯೂಸ್ ಮಾಡೋಕ್ಕೆ ಆಗ್ತಾಯಿಲ್ಲ. ಈ ಒಂದು ಅಪ್ಡೇಟ್ ಆಗಲಿ ಚಾನಲ್ ಆಗಲಿ ಈ ಒಂದು ಆಪ್ಷನ್ ರಿಮೂವ್ ಮಾಡಿ ಈಗ ಭಾಳ ಜನ ಸರ್ಚ್ ಮಾಡ್ತಾ ಇದ್ದಾರೆ ಯೂಟ್ಯೂಬ್ನಲ್ಲಾಗಲಿ ಗೂಗಲ್ನಲ್ಲಿ. ನೀವು ಎಷ್ಟೇ ಸರ್ಚ್ ಮಾಡಿದರೂ ಕೂಡ ನಿಮಗೆ WhatsApp ಸಿಗುತ್ತೆ, ನೀವು download ಮಾಡ್ಕೊತೀರಾ. old version ಅಂದರೆ ಹಳೇ ಥರದ WhatsApp ನೀವು download ಮಾಡ್ಕೊತೀರಾ. ಆ ಒಂದು download ಅಂದರೆ old version ಅಂದರೆ ನಿಮಗೆ ಈ ಒಂದು 2023 ಜೂನ್ ಜುಲೈಯಲ್ಲಿ ನಿಮಗೆ ಈ ಒಂದು ಸ್ಟೇಟಸ್ ಒಂದು ಆಪ್ಷನ್ನಲ್ಲಿ WhatsApp use ಆಗ್ತಿತ್ತು. ಜೂನ್ ಜುಲೈ ಆಗಸ್ಟ್ನಲ್ಲಿ. ಈ ಆಗಸ್ಟ್ನಲ್ಲಿ ಇರುವಂಥ WhatsApp download ಮಾಡ್ಕೊತಾರೆ ಫ್ರೆಂಡ್. ಅಂದರೆ old version WhatsApp ಅಂತ ನೀವು ಗೂಗಲಲ್ಲಿ ಸರ್ಚ್ ಮಾಡಿ ಸಿಗುತ್ತೆ. ಆ ಒಂದು ಹಳೆ ಥರದ 2023ರಲ್ಲಿ ಜೂನ್ ಜುಲೈ ಇರುವಂಥ WhatsApp ನೀವು download ಮಾಡಿಕೊಂಡು ಇನ್ಸ್ಟಾಲ್ ಮಾಡಿಕೊಂಡು ಓಪನ್ ಮಾಡಿದಾಗ ನಿಮಗೆ ಅಲ್ಲಿ ಖಂಡಿತ ನಿಮಗೆ ಓಪನ್ ಆಗಲ್ಲ ಫ್ರೆಂಡ್. ಯಾಕೆ ಓಪನ್ ಆಗಲ್ಲ ಅಂದರೆ ಮೊದಲಿಗೂ ಓಪನ್ ಆಗ್ತಿತ್ತು ಆ ಒಂದು ಚಾನಲ್, ಹಾಗೆ ಚಾನಲ್ ಆಪ್ಷನ್ ಬಂದು ಒಂದು ತಿಂಗಳಿಗೆ ಈ ಒಂದು ಹಳೆ ಥರದ WhatsApp ನೀವು ಅದನ್ನ ರಿಮೂವ್ ಮಾಡಿ ಅವು ಚಾನಲ್ ಒಂದು ಅಪ್ಡೇಟ್ ಅನ್ನೋ ಒಂದು ಆಪ್ಷನ್ ಚಾನಲ್ ಇದು WhatsApp ಡಿಲೀಟ್ ಮಾಡಿ ಮತ್ತೆ ತಿರ್ಗಾ ಹಳೆ ಸ್ಟೇಟಸ್ ಅನ್ನೋ ಆಪ್ಷನ್ WhatsApp use ಮಾಡ್ತಿದ್ರು. ಆದರೆ ಈಗ ಒಂದು ತಿಂಗಳಿಗಂತೂ ಒಂದು 2 ತಿಂಗಳ ಹಿಂದೆ ಬರ್ತಿತ್ತು, ಆದರೆ ಈಗ ಕೂಡ ಬರಲ್ಲ. ನೀವು ಎಷ್ಟೇ ಪ್ರಯತ್ನ ಮಾಡಿದರೂ ಕೂಡ ಹಳೆ ಥರದ ಸ್ಟೇಟಸ್ ಅನ್ನೊಂದು ಆಪ್ಷನ್ ಇರುವಂಥ WhatsApp ನೀವು ಯೂಸ್ ಮಾಡೋಕ್ಕೆ ಆಗಲ್ಲ ಫ್ರೆಂಡ್. ನೀವೇನೇ ಮಾಡಿದರೂ ಯೂಸ್ ಮಾಡೋಕ್ಕಲ್ಲ. ಈಗೇನಾದರೂ ಅಪ್ಡೇಟ್ ಚಾನಲ್ ಒಂದು ಆಪ್ಷನ್ ಅಷ್ಟೇ ಯೂಸ್ ಮಾಡೋಕ್ಕೆ ಹೊರತು ಹಳೆ ಥರದ WhatsApp ಸಿಗೋಲ್ಲ. ನೀವು ಇದನ್ನು ಬಿಟ್ಟು, ಈ ಒಂದು WhatsApp ಬಿಟ್ಟು, ಈ WhatsApp ಬಿಟ್ಟು GB WhatsApp download ಮಾಡಿಕೊಂಡು ಅಲ್ಲಿ ಕೂಡ ಯೂಸ್ ಮಾಡಿದರೂ ಕೂಡ ಅಲ್ಲಿ ಕೂಡ ನಿಮಗೆ ಸ್ಟೇಟಸ್ ಅನ್ನೋ ಒಂದು ಆಪ್ಷನ್ ಸಿಗೋಲ್ಲ ಫ್ರೆಂಡ್. ಅಲ್ಲಿ ಕೂಡ ಚಾನಲ್ ಕೂಡ ಬಂದಿದೆ, ಅಪ್ಡೇಟ್ ಅನ್ನೋ ಆಪ್ಷನ್ ಕೂಡ ಬಂದಿದೆ ಫ್ರೆಂಡ್. ಇನ್ಮೇಲೆ ನೀವು ಏನೇ ಸರ್ಚ್ ಮಾಡೋಕ್ಕೆ ಹೋಗ್ಬೇಡಿ, ಈ ಒಂದು ವಾಟ್ಸಪ್ಪೇ ಯೂಸ್ ಮಾಡಿ. ನೀವೇನಾದರೂ ನಿಮ್ಮ ಹತ್ರ ಏನಾದರೂ ಸ್ಟೇಟಸ್ ಒಂದೊಂದು ಆಪ್ಷನ್ ಏನಾದರೂ WhatsApp ಇದ್ದರೆ ನೀವು ಅದನ್ನ ಯೂಸ್ ಮಾಡಿ, ಡಿಲೀಟ್ ಯಾವುದೇ ಕಾರಣಕ್ಕೂ ಮಾಡೋಕ್ಕೆ ಹೋಗಬೇಡಿ. ನೀವೇನಾದರೂ ಡಿಲೀಟ್ ಮಾಡಿದರೆ ಮತ್ತೆ ತಿರ್ಗಾ ನಿಮಗೆ ಈ ಒಂದು ಸ್ಟೇಟಸ್ ಅನ್ನೊಂದು ಆಪ್ಷನ್ ಇರುವಂಥ WhatsApp ನಿಮಗೆ ಸಿಗಲ್ಲ. ಲಾಸ್ಟ್ ನೀವೇನಾದರೂ ಅನ್ಇನ್ಸ್ಟಾಲ್ ಮಾಡಿದರೆ ಲಾಸ್ಟ್ ಫ್ರೆಂಡ್. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ಯಾರು ಕೂಡ ಸರ್ಚ್ ಮಾಡೋಕ್ಕೆ ಹೋಗಬೇಡಿ, ಯಾರು ಕೂಡ ನಿಮಗೆ ಅಲ್ಲಿ ಸಿಗುತ್ತೆ ಇಲ್ಲಿ ಸಿಗುತ್ತೆ ಅಂತ ಇದ್ರ ಹೆಸರ ಮೇಲೆ ಸರ್ಚ್ ಮಾಡೋಕ್ಕೆ ಹೋಗಬೇಡಿ. ನೀವು ಏನದೇ WhatsApp ಅದೇ WhatsApp ನೀವು ಯೂಸ್ ಮಾಡೋದು ಫ್ರೆಂಡ್. ಇನ್ಮೇಲೆ ಯಾವುದೇ ಒಂದು WhatsApp ನಿಮಗೆ ಸ್ಟೇಟಸ್ ಅನ್ನೊಂದು ಆಪ್ಷನ್ ಸಿಗೋಲ್ಲ ಫ್ರೆಂಡ್. ಮುಂದಿನ ದಿನಗಳಲ್ಲಿ ಏನಾದರೂ ಅಫಿಷಿಯಲ್ ಆಗಿ ಕಂಪ್ನಿಯವರು WhatsApp ಕಂಪ್ನಿಯವರೇ ಏನಾದರೂ ಚೇಂಜ್ ಮಾಡಿದರೆ ಚೇಂಜ್ ಮಾಡ್ಬೋದು. ಅದು ಬಿಟ್ಟು ಮತ್ತೆ ತಿರ್ಗಾ ನಿಮಗೆ ಯಾವುದೇ ಒಂದು ಕಾರಣಕ್ಕೋಸ್ಕರ ನಿಮಗೆ ಈ ಒಂದು ಹಳೆ ಥರದ ಸ್ಟೇಟಸ್ ಆಪ್ಷನ್ ನಿಮಗೆ ಸಿಗಲ್ಲ. ಇನ್ಮೇಲೆ ನಿಮಗೆ ಅಪ್ಡೇಟು ಚಾನಲ್ಲು ಇವೇ ಯೂಸ್ ಮಾಡ್ಕೊತ ಹೋಗಿ ಫ್ರೆಂಡ್. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ನಿಮ್ಗೆ ಏನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ಒಂದು ವಿಡಿಯೋನ ನಿಮ್ಮೊಂದು ಫ್ರೆಂಡ್ಗೆ ಶೇರ್ ಮಾಡಿ ಅಂತ ವಿಡಿಯೋಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಎಂಥ ವಿಡಿಯೋ ಟೇಕ್ ಕೇರ್, ಬಾಬಾ ಫ್ರೆಂಡ್.